ಸಂವಿಧಾನದ ಹನ್ನೊಂದನೇ ಭಾಗದಲ್ಲಿರುವ ಎರಡುನೂರ ಐವತ್ತಾರರಿಂದ ಎರಡುನೂರ ಅರವತ್ತ್ಮೂರರವರೆಗಿನ ವಿಧಿಗಳು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆಡಳಿತ ಸಂಬಂಧಗಳನ್ನು ವಿವರಣೆ ನೀಡ್ತಾವೆ. ಎರಡುನೂರ ಐವತ್ತ ಆರನೇ ವಿಧಿ ಪ್ರಕಾರ ಪ್ರತಿಯೊಂದು ರಾಜ್ಯವು, ಯಾವುದೇ ರಾಜ್ಯ ಇರಲಿ, ಆ ರಾಜ್ಯ ಸಂಸತ್ತಿಗೆ ಏನು ಕಾನೂನು ಮಾಡಿರ್ತೈತಿ ಆ ಕಾನೂನಿನ ಅನ್ವಯ ತನ್ನ ಕಾರ್ಯಾಂಗ ಅಧಿಕಾರವನ್ನು ಚಲಾಯಿಸಬೇಕು. ಪ್ರತಿಯೊಂದು ರಾಜ್ಯದಿಂದ ಸಂಸತ್ತು ಏನು ಕಾನೂನು ಮಾಡಿರ್ತೈತಿ ಆ ಕಾನೂನಿನ ಪ್ರಕಾರವಾಗಿಯೇ ತನ್ನ ಕಾರ್ಯಾಂಗ ಅಧಿಕಾರವನ್ನು ಚಲಾಯಿಸಬೇಕಂತೇಳಿ ಎರಡು ನೂರ ಐವತ್ತಾರನೇ ವಿಧಿ ಹೇಳ್ತೈತಿ. ಎರಡು ನೂರ ಐವತ್ತೇಳನೇ ವಿಧಿ ಪ್ರಕಾರ ಪ್ರತಿ ರಾಜ್ಯ ಸರ್ಕಾರ ಕೇಂದ್ರ ಕಾರ್ಯಾಂಗಕ್ಕೆ ಅಡಚಣೆ ಉಂಟು ಮಾಡದಂತೆ ಕೇಂದ್ರ ಕಾರ್ಯಾಂಗಕ್ಕೆ ಅಡಚಣೆ ಉಂಟು ಮಾಡದಂತೆ ತನ್ನ ಅಧಿಕಾರ ಚಲಾಯಿಸಬೇಕು. ಎರಡು ನೂರ ಐವತ್ತೆಂಟನೇ ವಿಧಿ ಪ್ರಕಾರ ರಾಷ್ಟ್ರಾಧ್ಯಕ್ಷರಿದ್ದವರ ರಾಜ್ಯದ ಒಪ್ಪಿಗೆ ಪಡ್ಕೋಬೇಕು. ಒಪ್ಪಿಗೆ ಪಡ್ಕೊಂಡ ಕೇಂದ್ರ ಕಾರ್ಯಾಂಗದ ಏನು ಕರ್ತವ್ಯಗಳು ಇರ್ತಾವೋ ಅವನ್ನ ರಾಜ್ಯಕ್ಕೆ ವಹಿಸ್ಬೋದು. ರಾಷ್ಟ್ರಾಧ್ಯಕ್ಷರಿದ್ದವರ ರಾಜ್ಯಗಳು ಒಪ್ಪಿಗೆ ಪಡ್ಕೋಬೇಕು. ರಾಜ್ಯಗಳು ಒಪ್ಪಿಗೆ ಪಡ್ಕೊಂಡ ಕೇಂದ್ರ ಕಾರ್ಯಾಂಗದ ಏನಾರ ಕರ್ತವ್ಯಗಳು ಇರ್ತಾವಲ್ಲ ಅವನ್ನ ರಾಜ್ಯಕ್ಕೆ ವಹಿಸ್ಬೋದು. ಎರಡು ನೂರ ಐವತ್ತೆಂಟನೇ ವಿಧಿ ಪ್ರಕಾರ ರಾಜ್ಯಪಾಲರಿದ್ದವರ ಕೇಂದ್ರದ ಒಪ್ಪಿಗೆ ಪಡ್ಕೋಬೇಕು. ಎರಡು ನೂರ ಐವತ್ತೆಂಟು ಎ ವಿಧಿ ಪ್ರಕಾರ ರಾಜ್ಯಪಾಲರಿದ್ದವರ ಕೇಂದ್ರದ ಒಪ್ಪಿಗೆ ಪಡ್ಕೋಬೇಕು. ಕೇಂದ್ರದ ಒಪ್ಪಿಗೆ ಪಡ್ಕೊಂಡ ರಾಜ್ಯ ಸರ್ಕಾರದ ಕಾರ್ಯಾಂಗದ ಏನೇನು ಕರ್ತವ್ಯಗಳು ಇದ್ದರೆ ಅವನ್ನ ಕೇಂದ್ರಕ್ಕೆ ವಹಿಸ್ಬೋದು. ಎರಡು ನೂರ ಐವತ್ತೆಂಟನೇ ವಿಧಿ ಪ್ರಕಾರ ರಾಷ್ಟ್ರಾಧ್ಯಕ್ಷರಿದ್ದವರ ರಾಜ್ಯದ ಒಪ್ಪಿಗೆ ಪಡ್ಕೋಬೇಕು. ಎರಡು ನೂರ ಐವತ್ತೆಂಟನೇ ಎ ವಿಧಿ ಪ್ರಕಾರ ರಾಜ್ಯಪಾಲರಿದ್ದವರ ಕೇಂದ್ರದ ಒಪ್ಪಿಗೆ ಪಡ್ಕೋಬೇಕು. ಎರಡು ನೂರ ಐವತ್ತೇಳನೇ ವಿಧಿ ಪ್ರಕಾರ ಕೇಂದ್ರವು ರಾಷ್ಟ್ರೀಯ ಅಥವಾ ಸೈನಿಕ ಮಹತ್ವದ ಸಂಪರ್ಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವುದು ಮತ್ತು ನಿರ್ವಹಿಸುವಂತೆ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡ್ಬೋದು. ರಾಷ್ಟ್ರೀಯ ಮತ್ತು ಸೈನಿಕ ಮಹತ್ವದ ವಿಷಯಗಳು ಏನೇನು ಇರ್ತಾವಲ್ಲ ಅವು ನಿರ್ಮಾಣ ಮಾಡೋದಷ್ಟೇ ಅಲ್ಲ ಮತ್ತು ನಿರ್ವಹಣೆ ಮಾಡೋದು ಕೂಡ ಮಾಡತ್ತೇಳಿ ರಾಷ್ಟ್ರ ರಾಜ್ಯಗಳಿಗೆ ನಿರ್ದೇಶನ ನೀಡ್ಬೋದು. ಉದಾಹರಣೆಗಾಗಿ ಚತುಷ್ಕೋನ ರಸ್ತೆ ಚತುಷ್ಕೋನ ರಸ್ತೆ ಹಾಗೂ ಕರ್ನಾಟಕದ ಕಾರವಾರದಲ್ಲಿ I N S Kadamba ನೌಕಾನೆಲೆಗಳ ನಿರ್ಮಾಣ ಮತ್ತು ನಿರ್ವಹಣೆ.
ಎರಡುನೂರ ಐವತ್ತೇಳು ಮೂರನೇ ವಿಧಿ ಪ್ರಕಾರ ಕೇಂದ್ರ ರಾಜ್ಯದೊಳಗೆ ಅಸ್ತಿತ್ವದಲ್ಲಿರುವ ರೈಲ್ವೆಗಳಿಗೆ ಸುರಕ್ಷತೆ ನೀಡತ್ತೇಳಿ ನಿರ್ದೇಶನ ನೀಡಬಹುದು. ಎರಡುನೂರ ಐವತ್ತೇಳು ಮೂರನೇ ವಿಧಿ ಪ್ರಕಾರ ರಾಜ್ಯದೊಳಗೆ ಅಸ್ತಿತ್ವದಲ್ಲಿರುವ ರೈಲ್ವೆಗಳಿಗೆ ಸುರಕ್ಷತೆ ನೀಡತ್ತೇಳಿ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಬಹುದು ಕೇಂದ್ರ ಇದ್ದ. ಮುನ್ನೂರ ಮೂವತ್ತೊಂಬತ್ತು ಎರಡನೇ ವಿಧಿ ಪ್ರಕಾರ ಬುಡಕಟ್ಟು ಜನಾಂಗಗಳ ಕಲ್ಯಾಣಕ್ಕೆ ಸಂಬಂಧಿಸಿದೆ. ಮುನ್ನೂರ ಮೂವತ್ತೊಂಬತ್ತು ಎರಡನೇ ವಿಧಿ ಬುಡಕಟ್ಟು ಜನಾಂಗಗಳ ಕಲ್ಯಾಣಕ್ಕೆ ಸಂಬಂಧಿಸಿದ ಯೋಜನೆಗಳನ್ನು ರೂಪಿಸಬೇಕು. ರೂಪಿಸೋದು ಅಷ್ಟೇ ಅಲ್ಲದ ಅನುಷ್ಠಾನಗೊಳಿಸತ್ತೇಳಿ ಕೇಂದ್ರ ಇದ್ದ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಬಹುದು. ಮುನ್ನೂರ ಐವತ್ತು ಎ ವಿಧಿ ಪ್ರಕಾರ ಭಾಷಾ ಅಲ್ಪಸಂಖ್ಯಾತರ ಮಕ್ಕಳಿಗೆ ನೋಡಿ, ಭಾಷಾ ಅಲ್ಪಸಂಖ್ಯಾತರ ಮಕ್ಕಳಿಗೆ ಭಾಷಾ ಅಲ್ಪಸಂಖ್ಯಾತರ ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ನೀಡಲು ಅಗತ್ಯವಾದ ಸೌಲಭ್ಯಗಳನ್ನು ನೀ ಒದಗಿಸಬೇಕಂತೇಳಿ ಕೇಂದ್ರ ಇದ್ದಿದ್ದ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡ್ತೈತಿ. ರಾಷ್ಟ್ರಾಧ್ಯಕ್ಷರ ಆಡಳಿತ ಮುನ್ನೂರ ಐವತ್ತಾರನೇ ವಿಧಿ. ಯಾವಾಗ ಇದನ್ನು ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಜಾರಿ ಮಾಡ್ತಾರಂದರೆ ಕೇಂದ್ರದ ನಿರ್ದೇಶನಗಳನ್ನು ಉಲ್ಲಂಘಿಸಿ ಯಾವಾಗ ಮಾಡ್ತಾವೋ ಅಥವಾ ಕೇಂದ್ರದ ನಿರ್ದೇಶನಕ್ಕೆ ಅನುಗುಣವಾಗಿ ಯಾವ ರಾಜ್ಯ ಸರ್ಕಾರ ಆಡಳಿತ ನಡೆಸೋದಿಲ್ಲ, ಆವಾಗ ಮುನ್ನೂರ ಐವತ್ತಾರನೇ ವಿಧಿ ಪ್ರಕಾರ ಆ ರಾಜ್ಯದೊಳಗೆ ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಘೋಷಣೆ ಮಾಡ್ತಾರೆ ಅಥವಾ ಜಾರಿಗೆ ಮಾಡ್ತಾರೆ. ಎರಡುನೂರ ಅರವತ್ತ್ಮೂರನೇ ವಿಧಿ ಪ್ರಕಾರ ರಾಜ್ಯಗಳ ಬೇರೆ ಬೇರೆ ರಾಜ್ಯಗಳ ನಡುವೆ ಸಮನ್ವಯ ಉಂಟು ಮಾಡೋಕೆ ಅಂತಾರಾಜ್ಯ ಮಂಡಳಿಯನ್ನು ಸ್ಥಾಪನೆ ಮಾಡ್ತಾರೆ. ಮುನ್ನೂರ ಅರವತ್ತ್ಮೂರನೇ ವಿಧಿ ಪ್ರಕಾರ ಅಂತಾರಾಜ್ಯ ಮಂಡಳಿ ಸ್ಥಾಪನೆ ಆಗ್ತೈತಿ ಬೇರೆ ಬೇರೆ ರಾಜ್ಯಗಳ ನಡುವೆ ಸಮನ್ವಯ ಉಂಟು ಮಾಡುವ ಸಲುವಾಗಿ. ಎರಡುನೂರ ಅರವತ್ತೆರಡನೇ ವಿಧಿ ಪ್ರಕಾರ ಅಂತಾರಾಜ್ಯ ಬೇರೆ ಬೇರೆ ರಾಜ್ಯದ್ದು ಜಲ ವಿವಾದಗಳನ್ನು ಜಲ ವಿವಾದಗಳನ್ನು ಇತ್ಯರ್ಥಪಡಿಸೋಕೆ ಕಾನೂನು ರಚಿಸುವ ಅಧಿಕಾರ ಸಂಸತ್ತಿಗೆ ಇದೆ. ಬೇರೆ ಬೇರೆ ರಾಜ್ಯದ ಏನಾದ್ರು ಜಲ ವಿವಾದಗಳು ಇರ್ತಾವಲ್ಲ, ಅವುಗಳನ್ನು ಇತ್ಯರ್ಥಪಡಿಸೋಕೆ ಕಾನೂನು ರಚಿಸುವ ಅಧಿಕಾರ ಸಂಸತ್ತಿಗೆ ಐತಿ, ಎರಡುನೂರ ಅರವತ್ತೆರಡನೇ ವಿಧಿ.